ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಶೇರ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಅಶೋಕ್ ಲೇಲ್ಯಾಂಡ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್.
ಫೋರ್ ಬೋಲ್ಟಾ ಇದು?
4 bolt sir.
Okay, container ವೆಹಿಕಲ್ಲ ಸರ್ ಇದು?
ಹೌದು ಸರ್, ಕಂಟೈನರ್ ವೆಹಿಕಲ್ಲು.
ಮಾಡಲ್ ಸರ್ ಗಾಡಿ?
ಗಾಡಿ ಮಾಡಲು 2022 ಸರ್.
2022 ಮಾಡಲ್ ಐತ್ರಿ?
2022 ಮಾಡಲ್ ಸರ್.
ಓಕೆ, ಓನರ್ ಎಷ್ಟಾಗಿರ್ತಾವೆ ಗಾಡಿಗೆ?
Owner single owner sir, ನಾವೇನೇ ಓನರು.
ಓಕೆ, ರನ್ನಿಂಗಲ್ಲಿ ಎಷ್ಟು ಓಡೈತ್ರಿ ಸರ್ ಇಲ್ಲಿ ತನಕ ನಿಮ್ಮ ಗಾಡಿ ಕಿಲೋಮೀಟ್ರು?
ಕರೆಕ್ಟಾಗಿ 1,10,000 ಕಿಲೋಮೀಟ್ರ್ ಓಡಿದೆ ಸರ್ ಇವಾಗ.
ಇದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ?
ಹೌದು ಸರ್, ಇದೇ perfect kilometre.
Okay, tyre condition ಎಲ್ಲ ಸರ್ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಏನು ಐದು ಟೈರ್ ಐತಲ್ಲ ರೀ ನಿಮ್ಮ ಗಾಡಿಗೆ, ಎಷ್ಟು ಐತ್ರಿ sir percentage?
Back side sir 80% ಇದೆ, ಫ್ರಂಟು 50% ಇದೆ.
ಓಕೆ. ಹಾಂ.
ಒಂದು ಸ್ಟೆಪ್ನಿ ಇದೆ, ಸ್ಟೆಪ್ನಿ ಹಾಕೋಬೋದು.
ಹಾಂ.
ಬೇಡ ಅಂದರೆ ಬೇಕಾದ್ರೆ ಸ್ಟೆಪ್ನಿ ಚೇಂಜ್ ಮಾಡಿಕೊಡ್ತೀವಿ.
ನೀವು ಮಾಡಿಕೊಡ್ತೀರಿ ಚೇಂಜ್ ಅದು ಕೂಡ?
ಹೌದು ಸರ್.
ಓಕೆ ಸರ್, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು ರೀ, ಗಾಡಿ ಬಾಡಿ ಏನಪ್ಪಲ್ಲ ಯಾವ ಥರ ಇಟ್ಕೊಂಡಿರ ತಾವು ಪ್ರೆಸೆಂಟು?
ಸರ್, ಗಾಡಿ ಇಂಜಿನ್ ಎಲ್ಲ ಪರ್ಫೆಕ್ಟು, ಶೋರೂಮು ಸರ್ವಿಸೆಲ್ಲ ಇರೋದು ಸರ್.
ಹ್ಞೂ.
ಎಲ್ಲ ಶೋರೂಮು ಇದೇ ಮಾಡಿರೋದು, ಎಲ್ಲಿ ಬೇಕೋ ಹೊರಗಡೆ ಎಲ್ಲೂ ಚೆಕ್ ಮಾಡಿಸಿಲ್ಲ. ರೆಕಾರ್ಡ್ಸ್ ಇದೆ ಸರ್, ಬೇಕಾದ್ರೆ ಶೋರೂಮಲ್ಲಿ ಚೆಕ್ ಮಾಡಿಸ್ಕೋಬೋದು ಸರ್ ನಂಬರ್ ಕೊಟ್ಟರೆ. ಬಾಡಿಲೇನು ಸರ್ ಕಂಟೈನರು ಏನು ತೊಂದರೆ ಇಲ್ಲ ಸರ್, ಬಾಡಿ ಎಲ್ಲ ಚೆನ್ನಾಗೇ ಇದೆ ಸರ್. ಅಂದರೆ ಅದು ಏನು ಮಾರ್ಕ್ ಕಾಣಿಸ್ತವೆ ಅವೆಲ್ಲ ಮಾಮೂಲಿ ಇದ್ದಿದ್ದೇ ಸರ್.
ಓಕೆ. ಹಾಂ. ಹೌದು ಹೌದು.
ಅವೆಲ್ಲ ಬೇಕಾದ್ರೆ ಪೇಂಟ್ ಮಾಡಿಸ್ಕೊಡಿ ಅಂದರೆ ಬೇಕಾದ್ರೆ ಮಾಡಿಸ್ಕೊಡ್ತೀನಿ, ಇಲ್ಲಾಂದರೆ ರೆಗ್ಯುಲರ್ ಹಂಗೆ ತೊಗೊಂಡ್ರೆ ಹಂಗೆ ತೊಗೋಬೋದು.
ಹ್ಞೂ ಹ್ಞೂ. ಓಕೆ, ತಾವು ಅಶೋಕ್ ಲೇಲ್ಯಾಂಡ್ ಗಾಡಿ ಏನು ಮಾಡಿದ್ರೆ ಪ್ರತಿಯೊಂದು ತಾವು ಶೋರೂಮಲ್ಲಿ ಸರ್ವಿಸ್ ಮಾಡಿಸಿದ್ರೆ ಕಡೆಗೆ ಎಲ್ಲಿ ಮಾಡಿಸಿಲ್ಲ?
ಎಲ್ಲ ಶೋರೂಮ್ ಸರ್ವಿಸೇ ಸರ್ ಇರೋದು. ಹೌದು ಸರ್.
ಓಕೆ, ಬಾಡಿ ಲೈನಪ್ಪಲ್ಲೂ ಅಂಥದ್ದು ಏನೂ ಆಗಿಲ್ಲ, ಸಣ್ಣ ಪುಟ್ಟ ಕ್ರ್ಯಾಸಸ್ ಇದೆ ಅಂತ ಬಿಟ್ಟರೆ ದೊಡ್ಡ ಮೇಜರಾಗಿ ಆಕ್ಸಿಡೆಂಟ್ ಆಗೋದು ರೀಪೇಂಟು.
ಸಣ್ಣ ಪುಟ್ಟ ಸ್ಕ್ರಾಚಸ್ ಅಲ್ಲ ಸರ್, ಅದು ಏನಂದರೆ ಈಗ ನಮ್ಮದು ಏನಾರು ಕೆಲಸ ಮಾಡಿಸಿರ್ತೀವಿ ಅಂದ್ಕೊಳ್ಳಿ. ಈಗ ನಾನು ಏನು ಮಾಡಿದ್ದೀನಿ ಅಂದರೆ ಕಂಟೈನರ್ ಫ್ರಂಟ್ ಕಂಟೈನರ್ ಮೇಲ್ಗಡೆ ಬಾಕ್ಸ್ ಇರುತ್ತಲ್ಲ ಸರ್, ಅದನ್ನು ತೆಗೆಸ್ಬಿಟ್ಟಿದ್ದೆ.
ಹ್ಞೂ
ಅದು ತೆಗೆಸ್ಬಿಟ್ರೆ ಹಂಗೆ ಬಿಟ್ಟಿದ್ದೀನಿ, ಅದು ಪೇಂಟ್ ಮಾಡಿಸಿಲ್ಲ.
ಹ್ಞೂ ಹ್ಞೂ ಈ ಥರನಾ?
ಬೇಕಾದ್ರೆ ಪೇಂಟ್ ಮಾಡಿಸ್ಕೊಡ್ತೀನಿ, ಅದಕ್ಕೇನಿಲ್ಲ.
ಓ.
ಅದು ಬಿಟ್ಟರೆ ಯಾವುದೇ ಥರ ಡೆಂಟು ಕ್ರ್ಯಾಚು ಏನಿಲ್ಲ ಸರ್.
ಏನು ಕೇಸಸ್ಸು ಗಾಡಿ ಮ್ಯಾಗ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ?
ಗಾಡಿ ಮೇಲೆ ಯಾವುದು ಕೇಸು ಗೀಸು ಯಾವುದೂ ಆಕ್ಸಿಡೆಂಟ್ ಕೇಸಸ್ ಯಾವುದೂ ಇಲ್ಲ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲೇ ಐತ್ರಿ ಸರ್, FC insurance?
ಎಲ್ಲ ರನ್ನಿಂಗ್ ಇದೆ ಸರ್. FC insurance ಮತ್ತು ಇದು ಹೊಗೆ ಟೆಸ್ಟ್ ಅನ್ನೋದು ಎಲ್ಲನೂ ಇದೆ.
ಹ್ಞೂ.
ಆನ್ಲೈನಲ್ಲೇ ಮಾಡ್ತೀನಿ ಸರ್ ಹೊಗೆ ಟೆಸ್ಟ್ ಎಲ್ಲ.
ಓಕೆ, ಇವಾಗೆಲ್ಲ ರನ್ನಿಂಗ್ ಐತ್ರಿ ಪ್ರೆಸೆಂಟು?
ಎಲ್ಲ ಪ್ರೆಸೆಂಟ್ ರನ್ನಿಂಗ್ ಇದೆ ಸರ್.
ಸರ್, ಏನು ಕೊಡ್ತೈತ್ರಿ ತಮ್ಮ ಕೈಯಾಗ ಮೈಲೇಜು?
ನನ್ನ ಕೈಯಾಗ ಕೊಡ್ತಾರ ಸರ್ 17 18 ಬರ್ತಾಯಿದೆ ಲಾಂಗು ಕರೆಕ್ಟಾಗಿ ಪರ್ಫೆಕ್ಟು. ಸಿಟಿ ಒಳಗಡೆ ಆದರೆ 16 ಫಿಕ್ಸು ಸರ್, 16ರಿಂದ 17 ಫಿಕ್ಸು.
ಹ್ಞೂ.
ಓಕೆ ಸರ್, ಇವಾಗ ನೀವು ಕಂಟೈನರ್ ಮಾಡಿಸಿರಲ್ಲ, ಏನು ಗಾಡಿಯಲ್ಲಿ ಹೊಡೆದಿದ್ರಿ ಸರ್ ಇವಾಗ?
ಸರ್, ನಾವು ಇಲ್ಲಿ ಲೈಟ್ ವೇಟೇ ಹೊಡೆಯೋದು. ನಾವು ಇಲ್ಲಿ ಗಾರ್ಮೆಂಟ್ಸ್ ಬಟ್ಟೆ ಹೊಡಿತೀವಿ ಅಷ್ಟೇ, ಬಟ್ಟೆ ಲೋಡ್ ಹೊಡೆಯೋದು.
ಹ್ಞೂ. ಹೌದಾ? ಹ್ಞೂ ಹ್ಞೂ
ಲೈಟ್ ವೇಟೇ, ಒಂದು 1 ಟನ್ ಒಳಗಡೆನೇ ತುಂಬೋದು.
ಹ್ಞೂ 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 ಹ್ಞೂ
ಹೌದು ಸರ್, ಅಷ್ಟೇ, ಜಾಸ್ತಿ ತುಂಬಲ್ಲ.
ಓಕೆ, ಅಂಥ ಪರಿ ಏನು ಲೋಡೆಡ್ ಮಾಡಲ್ಲ ನೀವು, ಲೈಟಾಗಿ 1 ಟನ್ ಒಳಗಡೆ ಇರುವಂಥದ್ದು.
ಲೈಟ್ ವೇಟೇ ಹೊಡೆಯೋದು ಸರ್, ಹೌದು ಸರ್.
ಹ್ಞೂ ಹ್ಞೂ ಓಕೆ ಸರ್, ಈ ಗಾಡಿ
ಆ ಉದ್ದೇಶಕ್ಕೇ ಗಾಡಿನ ಕಂಟೈನರ್ ಮಾಡಿಸ್ಕೊಂಡಿರೋದು ನಾವು.
ಹ್ಞೂ ಹ್ಞೂ ಬರಾಬರ್ ಸರ್. ಇದು ಲೋನಲ್ಲಿ ಇರುವಂಥದ್ದು, ಫುಲ್ ಕ್ಯಾಶಲ್ಲಿ ಐತ್ರಿ ಈಗ?
ಸರ್, ಫುಲ್ ಲೋನಲ್ಲೇ ಇತ್ತು, ಲೋನಲ್ಲೇ ನಾವು ಕಟ್ತಾ ಇರೋದು ಕಂಟಿನ್ಯೂ.
ಹ್ಞೂ ಹ್ಞೂ
₹17,450 ಲೋನ್ ಕಟ್ತಾಯಿದ್ದೀವಿ. ಇನ್ನು 16 ಕಂತಿದೆ ಸರ್ ಅಷ್ಟೇ.
ಓಕೆ, ಅದು ಕ್ಲಿಯರ್ ಮಾಡಿ ಕೊಡ್ತೀರಾ ತಾವು?
ಸರ್, ಕ್ಲಿಯರು ಮಾಡಿಕೊಡ್ತೀವಿ, ಅಂದರೆ ಅವರು ತಗೊಳ್ಳೋರು ಇಂಥ ಕ್ಯಾಶ್ ಅಂತ ಕೊಟ್ಟರೆ ಬೇಕಾದ್ರೆ ಫುಲ್ ಕ್ಲಿಯರ್ ಮಾಡಿ ಕೊಡ್ತೀನಿ ಸರ್.
ಹ್ಞೂ ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದ ಸರ್, ಅದೇ ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಫುಲ್ ಕ್ಯಾಶಿಗೆ ಆದರೆ ಪ್ರೈಸು?
ಸರ್, ಫುಲ್ಲು ಕ್ಯಾಶ್ಗಾದರೆ 7 ಲಕ್ಷ ಹೇಳ್ತಾ ಇದ್ದೀನಿ.
ಹ್ಞೂ
ಹೆಚ್ಚು ಕಮ್ಮಿ ಒಂದು 10-20 ಸಾವಿರ ರೂಪಾಯಿ ಬಿಟ್ಕೊಡ್ಬೋದು ಸರ್ ಅಷ್ಟೇ ಪರ್ಫೆಕ್ಟಾಗಿ.
ಮಾಡಲ್ಲ 20, ಹಾಂ.
ಬೇಕಾದ್ರೆ 22 ಮಾಡಲು, 40 ಚಿಲ್ಲರೆ ಎಲ್ಲ ಕಂತು ಕಟ್ಟಿದ್ದೀನಿ, ಸಿಂಗಲ್ ಓನರೇ, ಯಾವುದೂ ಇದು ಆಗಿಲ್ಲ.
ಹಾಂ ಹ್ಞೂ ಹ್ಞೂ
7 ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಬಿಟ್ಕೊಡ್ತೀನಿ ಸರ್.
ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ಒಟ್ಟಿನಲ್ಲಿ?
ಹೌದು ಸರ್.
ಓಕೆ, ಲೋನ್ ಕಂಟಿನ್ಯೂ ತೊಗೊಳ್ಳುವಂಥವ್ರಿಗೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಸರ್, ಅದನ್ನು ಏನು 16 ಇರೋ ಕಂತು ಲೋನ್ ಕಂಟಿನ್ಯೂ ಕೊಟ್ಟರು ಇದಾಗುತ್ತೆ, ಆದರೆ ನಾನು ಹೇಳೋ ಕ್ಯಾಶ್ ಅವ್ರು ಕೊಟ್ಟರೆ ಕೊಡಬೇಕಲ್ಲ, ಹಂಗಾಗಿ ನಾನು ಒಟ್ಟಿಗೆ ಅದಕ್ಕೆ ಇದು ಹೇಳಿದ್ದೀನಿ ರೇಟ್ ಇವಾಗ.
ಹಾಂ, ಹೌದು ಹೌದು. ಹ್ಞೂ ಓಕೆ, ಫುಲ್ ಕ್ಯಾಶಿಗೆ ಆದರೆ ನೋಡಿ ಸರ್, ಇನ್ನೂ ಸ್ವಲ್ಪ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ. 7 ಲಕ್ಷ ಅಂದರೆ ತುಂಬ ಜಾಸ್ತಿನೇ ರೇಟ್ ಆಗುತ್ತೆ ಈ ಗಾಡಿಗೆ.
ಹಾಂ
ಸೊ ಅದಕ್ಕೋಸ್ಕರ ಹತ್ತಿರ ಬಂದಾಗ ಕಸ್ಟಮರು ನೋಡಿ ಮಾಡಿನೇ ಕೊಡೋ ಪ್ರಯತ್ನ ಮಾಡಿ, ಅವರಿಗೂ ಒದಗಬೇಕು, ನಿಮಗೂ ಒದಗಬೇಕು, ಆ ಥರ ರೇಟ್.
ಸರ್, ಈಗ ನಾನು ನಿಮ್ಮ ಓಪನಾಗಿ ಹೇಳಿದ್ದೀನಲ್ಲ ಸರ್, 10,000 ರಿಂದ 20,000 ರೂಪಾಯಿ ಬಿಟ್ಕೊಡ್ತೀನಿ ಅಂತ. ಬರಲಿ ಸರ್, ಡೈರೆಕ್ಟಾಗಿ ಇನ್ನೊಂದು 5,000 ರೂಪಾಯಿ ಹೆಚ್ಚು ಕಮ್ಮಿ ಮಾತಾಡೋಣ ಸರ್, ಅದಕ್ಕೇನಿಲ್ಲ.
ಓಕೆ, ಲೊಕೇಶನ್ ಸರ್ ಗಾಡಿ ಇರುವಂಥದ್ದು?
ಸರ್, ಈಗ ಪ್ರೆಸೆಂಟ್ ಅದು ಮಂಡ್ಯ ಇದ್ರ ಗಾಡಿ ಇರೋದು.
ಹ್ಞೂ
ನಾವೀಗ ಪ್ರೆಸೆಂಟ್ ಇರೋದು ತರೀಕೆರೆ ಹತ್ರ ಇದ್ದೀವಿ ಸರ್.
ಹಾಸನ?
ಹಾಸನ ಅಲ್ಲ, ಚಿಕ್ಕಮಗಳೂರು ಡಿಸ್ಟಿಕ್ಕು ತರೀಕೆರೆ.
ಹಾಂ, ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ತರೀಕೆರೆನಾ? ಹ್ಞೂ
ತರೀಕೆರೆಯಲ್ಲೇ ಸರ್ ಇರೋದು ಗಾಡಿ.
ಓಕೆ, ಇದು ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲ್ಲ, ಹಾಕಿರಲ್ಲ?
ಹಾಂ, ಅದು ಹಾಕಿ ಸರ್, ಅದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir. Thank you.
ಇರಲಿ ಸರ್, ಬರಲಿ ಸರ್, ಮುಂದೆ ಬಂದಲಿ ಮಾತಾಡಲಿ, ನಾವು ನೋಡಿ ಮಾತಾಡ್ಕೊಳ್ಳೋಣ.
Okay, thank you sir.
Okay, thank you sir.